ಸಂಪಾದನೆ ಮಾಡಿದ್ರಿ, ಈಗ ಯಾವ ರೀತಿ ಇಟ್ಟಿದ್ರಿ, ಹೆಂಗೆ ಏನು ಹೇಗಾಗಿದೆ ಈಗ ಅದನ್ನು ಹೇಳಿ.
ಸರ್, ನಾನು ಹೇಳೋದಿಷ್ಟೇ, ತುಂಬಾ ಒಡವೆ ಇತ್ತು.
ನಮ್ಮ ಕಡೆ ನೋಡಿ, ನಮ್ಮ ಕಡೆ ನೋಡಿ.
ಬಟ್ ನಮ್ಮ ತುಂಬಾ ಒಡವೆ ಇತ್ತು. ನಾನು ಯಾಕೆಂತ ಇಟ್ಟೋದ್ನೋ ನನಗಂತೂ ಗೊತ್ತಾಗ್ತಿಲ್ಲ. ಶ್ರೀರಾಮನವಮಿಗೆ ಹೋದಾಗ ಎಲ್ಲ ಎತ್ಕೊಂಡೋಗಿ ಅಮ್ಮ ಮನೆಯಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಅದು ಬ್ಯಾಂಕಲ್ಲಿ ಇಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಹಣ ಕೂಡಿಟ್ಟು ಕೂಡಿಟ್ಟು ಬ್ಯಾಂಕಿಂದ ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡೆ. ಮತ್ತು ಶ್ರೀರಾಮನವಮಿಗೆ ಹೋದಾಗ ಅದನ್ನು ಮನೆಯಲ್ಲಿ ಇಟ್ಬಿಡೋಣ ಅಂದ್ಕೊಂಡೆ. ಬಟ್ ಬಿಟ್ಟು ಹೋದೆ. ಹಾರ ಇತ್ತು, ಲಾಂಗ್ ಹಾರ, ಒಂದು ನೆಕ್ಲೆಸ್ ಇತ್ತು, 8 ಜೊತೆ ಓಲೆ ಇತ್ತು, ಮತ್ತು ಮಕ್ಕಳು ಒಂದು 3 ಉಂಗುರ ಇತ್ತು, ನನಗೊಂದು 3 ಉಂಗುರ, ಯಜಮಾನ್ರದ್ದೊಂದು 2 ಉಂಗುರ, ಮತ್ತು ಬ್ರೇಸ್ಲೈಟ್ಗಳು 2 ಇತ್ತು. ಇನ್ನು ಪುಡಿ ಪುಡಿ ಇತ್ತು ಸರ್, ಒಂದು ಚೈನ್ ಇತ್ತು, ಮತ್ತು ಬೆಳ್ಳಿದು ದೀಪಸ್ತಂಭಗಳು, ಮತ್ತು ಬೆಳ್ಳಿದು ಕುಂಕುಮ ಭರಣಿಗಳು ಇಷ್ಟಿತ್ತು. ಒಂದೇ ಲಾಕರಲ್ಲೇ ಇಟ್ಟಿದ್ದೆ, ಬಟ್ ಹೋಗಿಬಿಟ್ಟಿದೆ. ನಾವು ಊರಿಂದ ಊರಿಗೆ ಹೋಗಿದ್ವಿ ಅತ್ತೆ ಮನೆಗೆ. ಅತ್ತೆ ಮನೆಯಿಂದ ಅಮ್ಮ ಮನೆಗೆ ಬರಬೇಕಾದ್ರೆ ನನಗೆ ಕಾಲ್ ಬಂತು ಸರ್ 6 ಗಂಟೆಗೆ. ಮತ್ತೆ ಕಾಲ್ ರಿಸೀವ್ ಮಾಡಿದ್ರೆ ಈ ಥರ ನಿಮ್ಮ ಮನೆ ಬಾಗಿಲು ಓಪನ್ ಆಗಿದೆ ಅಂದರು. ಇಮ್ಮಿಡಿಯೇಟಾಗಿ ನಾವು ಅಲ್ಲಿಂದ ಹಾಗೇ ಬಂದುಬಿಟ್ವಿ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 8:30 ಆಗಿತ್ತು. ಸೊ ಬಂದು ನೋಡೋ ಅಷ್ಟೊತ್ತಿಗೆ ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ರು. ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿಕೊಟ್ಟಿದ್ರು ನಮ್ಮ ತಾತ ನಮ್ಮಮ್ಮ ಎಲ್ಲ ಮದುವೆಗೆ ಅಂತ ತುಂಬಾ ಒಡವೆ ಕೊಡಿಸಿದ್ರು. ಬಟ್ ಈಗ ಕಳ್ಕೊತೀನಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾವುದೇ ಕಾರಣಕ್ಕೂ. ದಯವಿಟ್ಟು ಸರ್, ನಾನು ಪೊಲೀಸರಲ್ಲಿ ಮನವಿ ಮಾಡೋದಿಷ್ಟೇ, ದಯವಿಟ್ಟು ನನ್ನ ಒಡವೆ ನನಗೆ ಬಿಡಿಸ್ಕೊಡಿ ಸರ್.